Zuber and Company, fire forensic experts and forensic engineers. Seeking answers from ashes. Seeking answers.
ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ. ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಇದ್ದಕ್ಕಿದ್ದಂತೆ ಕಳೆದುಹೋದ್ರೆ ಇನ್ಶೂರೆನ್ಸ್ ಕಂಪನಿ ಪೂರ್ತಿ ಹಣ ವಾಪಸ್ ಕೊಡುತ್ತೆ ಅಂತ ಅನ್ಕೊಂಡಿರ್ತೀವಿ ಅಲ್ವಾ? ಆದರೆ ಒಂದು ಸಣ್ಣ ಅಕ್ಷರ, ಪಾಲಿಸಿಯಲ್ಲಿರೋ ಒಂದೇ ಒಂದು ಸಾಲು ಇಡೀ ಕ್ಲೇಮ್ ಅನ್ನೇ ತಿರಸ್ಕರಿಸುವಂತೆ ಮಾಡಬಹುದು. ಇವತ್ತು ನಾವು ನೋಡಕೊರಟಿರುವ ಈ ನಿಜವಾದ ಘಟನೆ ಅದರ ಬಗ್ಗೆನೇ ಒಂದು ದೊಡ್ಡ ಪಾಠ ಹೇಳುತ್ತೆ. ಹೌದು, ಇಪ್ಪತ್ತು ಲಕ್ಷಕ್ಕೂ ಅಧಿಕ ಮೌಲ್ಯದ ಚಿನ್ನ, ಒಂದೇ ಒಂದು ರಾತ್ರಿಯ ಬಸ್ ಪ್ರಯಾಣ ಮತ್ತು ಒಂದೇ ಒಂದು ದುಬಾರಿ ತಪ್ಪು. ಇದು ಬರೇ ಒಂದು ಕಳ್ಳತನದ ಕತೆ ಅಲ್ಲ. ಇದು ಬಹುತೇಕ ಎಲ್ಲ ಇನ್ಶೂರೆನ್ಸ್ ಪಾಲಿಸಿಗಳಲ್ಲಿ ಅಡಗಿರುವ, ಆದರೆ ನಾವು ಯಾರೂ ಹೆಚ್ಚಾಗಿ ಗಮನಿಸದ ಒಂದು ಸಣ್ಣ ವಿವರದ ಬಗ್ಗೆ ಎಚ್ಚರಿಸುವ ಕತೆ. ಸರಿ, ಹಾಗಾದ್ರೆ ಕಥೆ ಶುರು ಮಾಡೋಣ. ಘಟನೆ ನಡೆದಿದ್ದು ಫೆಬ್ರವರಿ ಹದಿನಾರು ಎರಡ್ ಸಾವಿರದ ಹತ್ತು. ಫಾರೆವರ್ ಪ್ರೆಷಸ್ ಅನ್ನೋ ಒಂದು ಜ್ಯುವೆಲ್ರಿ ಕಂಪನಿ ಮುಂಬೈನಿಂದ ಅಹಮದಾಬಾದ್ಗೆ ಒಂದು ದೊಡ್ಡ ಪ್ರಮಾಣದ ಚಿನ್ನವನ್ನ ಕಳಿಸ್ತಾ ಇತ್ತು. ನೋಡೋಕೆ ಇದೊಂದು ಮಾಮೂಲಿ ವ್ಯವಹಾರದ ಥರಾನೇ ಇತ್ತು. ಆದ್ರೆ ಕಳಿಸ್ತಾ ಇದ್ದಿದ್ದು ಸಾಮಾನ್ಯ ಪ್ಯಾಕೇಜ್ ಆಗಿರ್ಲಿಲ್ಲ. ಅದರಲ್ಲಿದ್ದುದು ಬರೋಬ್ಬರಿ ಹನ್ನೆರಡು ನೂರ ಐವತ್ತೊಂಬತ್ತು ಗ್ರಾಂ, ಅಂದ್ರೆ ಒಂದು ಕಾಲ್ ಕಿಲೋಗಿಂತ ಹೆಚ್ಚು ಚಿನ್ನದ ಆಭರಣಗಳು. ಅದರ ಅಂದಿನ ಮೌಲ್ಯವೇ ಸುಮಾರು ಇಪ್ಪತ್ತೊಂದು ಲಕ್ಷ ರೂಪಾಯಿ. ಯೋಚನೆ ಮಾಡಿ, ಇಷ್ಟೊಂದು ಬೆಲೆಬಾಳುವ ವಸ್ತುವನ್ನ ಒಬ್ಬನೇ ಒಬ್ಬ ನೌಕರನ ಕೈಲಿ ಕೊಟ್ಟು ಒಂದು ಪಬ್ಲಿಕ್ ವಾಲ್ವೋ ಬಸ್ನಲ್ಲಿ ರಾತ್ರಿಯಿಡೀ ಪ್ರಯಾಣಕ್ಕೆ ಕಳಿಸಲಾಗಿತ್ತು. ಸರಿ, ರಾತ್ರಿ ಎಂಟೂವರೆಗೆ ಮುಂಬೈನಲ್ಲಿ ಪ್ರಯಾಣ ಶುರುವಾಗುತ್ತೆ. ಬೆಳಿಗ್ಗೆ ಅಹಮದಾಬಾದ್ ತಲುಪಬೇಕು. ಎಲ್ಲವೂ ಅಂದ್ಕೊಂಡಂತೆಯೇ ಅಡಿತಿತ್ತು, ಮಧ್ಯರಾತ್ರಿ ಸುಮಾರು ಹನ್ನೆರಡು ನಲವತ್ತೈದರ ತನಕ. ಆವಾಗ ಬಸ್ ಒಂದು ಧಾಬಾದ ಹತ್ರ ನಿಲ್ಲುತ್ತೆ ಮತ್ತು ಕಥೆಯ ಅಸಲಿ ಟ್ವಿಸ್ಟ್ ಶುರುವಾಗಿದ್ದೇ ಇಲ್ಲಿಂದ. ಆ ಮಧ್ಯರಾತ್ರಿಯ ಬ್ರೇಕ್ನಲ್ಲಿ ನೌಕರ ಶ್ರೀ ವಸಾವ್ದಾ ವಾಶ್ರೂಮ್ಗೆ ಹೋಗಕ್ಕೆ ಬಸ್ಸಿನಿಂದ ಕೆಳಗಿಳಿತಾರೆ. ಅವರು ಹೋಗಿದ್ದು ಕೇವಲ ಐದರಿಂದ ಏಳು ನಿಮಿಷ ಅಷ್ಟೇ. ಆದ್ರೆ ಆ ಸಣ್ಣ ಸಮಯದಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಚಿನ್ನದ ಬ್ಯಾಗನ್ನು ಸೀಟ್ನಲ್ಲೇ ಗಮನಿಸದೆ ಬಿಟ್ಟೋಗಿಬಿಟ್ಟಿರ್ತಾರೆ. ವಾಪಸ್ ಬಂದ್ ನೋಡಿದಾಗ ಬ್ಯಾಗ್ ಚೆಕ್ ಮಾಡ್ತಾರೆ. ಬೀಗ ಮುರಿದಿರ್ಲಿಲ್ಲ, ಯಾರೂ ಮುಟ್ಟಿದ ಹಾಗೆ ಕಾಣ್ತಿರ್ಲಿಲ್ಲ. ಸೊ ಎಲ್ಲ ಸೇಫ್ ಆಗಿದೆ ಅಂತ ಅನ್ಕೊಂಡು ನಿರಾಳವಾಗಿ ಪ್ರಯಾಣವನ್ನ ಮುಂದುವರಿಸ್ತಾರೆ. ಆದ್ರೆ ಅಸಲಿ ಶಾಕ್ ಕಾದಿದ್ದು ಅಹಮದಾಬಾದ್ ತಲುಪಿದ್ಮೇಲೆ. ಬ್ಯಾಗ್ ಎತ್ಕೊಂಡಾಗ ಅದೇನೋ ಹಗುರ ಅನ್ನಿಸ್ತೆ. ಅನುಮಾನ ಬಂದು ಬೀಗ ತೆಗೆದು ನೋಡಿದ್ರೆ ಒಳಗಿದ್ದ ಬಾಕ್ಸ್ಗಳೆಲ್ಲ ಖಾಲಿ. ಚಿನ್ನ ಸಂಪೂರ್ಣವಾಗಿ ಮಾಯವಾಗಿತ್ತು. ಸರಿ, ಚಿನ್ನ ಕಳೆದೋಯ್ತು. ಮುಂದೇನು? ಸಹಜವಾಗಿಯೇ ಕಂಪನಿ ಓರಿಯೆಂಟಲ್ ಇನ್ಶೂರೆನ್ಸ್ ಹತ್ರ ನಷ್ಟಕ್ಕೆ ಕ್ಲೇಮ್ ಸಲ್ಲಿಸುತ್ತೆ. ಆದರೆ ಇನ್ಶೂರೆನ್ಸ್ ಕಂಪನಿಯಿಂದ ಬಂದ ಉತ್ತರ ಒಂದು ದೊಡ್ಡ ಶಾಕ್ ಕೊಡ್ತು. ಅವರ ಕ್ಲೇಮ್ ರಿಜೆಕ್ಟ್ ಆಗಿತ್ತು.
ಯಾಕೆ ರಿಜೆಕ್ಟ್ ಮಾಡಿದ್ರು? ಅವ್ರು ಹೇಳಿದ್ದು ಒಂದೇ ಪಾಯಿಂಟ್. ಅವರ ಪಾಲಿಸಿ ಪ್ರಕಾರ ಗಮನಿಸದೇ ಬಿಟ್ಟ ವಾಹನದಿಂದ ಏನಾದರೂ ಕಳ್ಳತನವಾದ್ರೆ ಕಂಪನಿ ಜವಾಬ್ದಾರಿಯಲ್ಲ. ಇಲ್ಲಿ ಬಸ್ ನಿಂತಿದ್ದಾಗ ಕಳ್ಳತನ ಆಗಿದ್ರಿಂದ ನಾವು ಹಣ ಕೊಡೋಕಾಗಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ರು. ಆದ್ರೆ ಜ್ಯುವೆಲ್ರಿ ಕಂಪನಿ ಸುಮ್ನೆ ಕೂರ್ಲಿಲ್ಲ. ಅವರು ನೇರವಾಗಿ ರಾಜ್ಯ ಗ್ರಾಹಕ ಆಯೋಗದ ಮೆಟ್ಲೇರಿದ್ರು. ಅವರ ವಾದ ತುಂಬಾನೇ ಸಿಂಪಲ್ ಆಗಿತ್ತು. ಬಸ್ಸು ಡ್ರೈವರು, ಕಂಡಕ್ಟರು ಎಲ್ರೂ ಅಲ್ಲೇ ಇದ್ರು. ಹಾಗಾಗಿ ಅದನ್ನ ಗಮನಿಸದೇ ಬಿಟ್ಟ ವಾಹನ ಅಂತ ಹೇಳಕ್ಕಾಗಲ್ಲ. ಅಚ್ಚರಿ ಅಂದ್ರೆ ರಾಜ್ಯ ಆಯೋಗ ಇವರ ವಾದವನ್ನು ಒಪ್ಪಿಕೊಂಡಿತು. ಅಬ್ಬಾ, ಇದೊಂದು ದೊಡ್ಡ ಗೆಲುವು. ಕಳೆದುಹೋದ ಚಿನ್ನದ ಪೂರ್ತಿ ಮೌಲ್ಯ ಅಂದ್ರೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಜೊತೆಗೆ ಬಡ್ಡಿ, ಕೋರ್ಟ್ ಖರ್ಚು ಎಲ್ಲವನ್ನೂ ಕೊಡಿ ಅಂತ ಇನ್ಶೂರೆನ್ಸ್ ಕಂಪನಿಗೆ ಆದೇಶ ಬಂತು. ಸರಿ, ಕತೆ ಇಲ್ಲಿಗೆ ಮುಗೀತು, ಹ್ಯಾಪಿ ಎಂಡಿಂಗ್ ಅಂತ ಎಲ್ಲರೂ ಅನ್ಕೊಂಡ್ರು. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಇನ್ಶೂರೆನ್ಸ್ ಕಂಪನಿ ಸುಲಭವಾಗಿ ಸೋಲೊಪ್ಕೊಳ್ಳೋರಲ್ಲ. ಅವರು ಈ ತೀರ್ಪನ್ನ ಪ್ರಶ್ನಿಸಿ ದೇಶದ ಅತ್ಯುನ್ನತ ಗ್ರಾಹಕ ನ್ಯಾಯಾಲಯವಾದ ರಾಷ್ಟ್ರೀಯ ಆಯೋಗ ಅಂದ್ರೆ ನ್ಯಾಷನಲ್ ಕಮಿಷನ್ಗೆ ಅಪೀಲ್ ಹೋದ್ರು. ಇಲ್ಲಿಂದ ಆಟದ ನಿಯಮಗಳೇ ಬದಲಾಗಕ್ಕೆ ಶುರುವಾದವು. ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ. ರಾಜ್ಯ ಆಯೋಗದ ತೀರ್ಪು ಅಷ್ಟು ಕ್ಲಿಯರ್ ಆಗಿದ್ಮೇಲೆ ಇನ್ಶೂರೆನ್ಸ್ ಕಂಪನಿ ಗೆಲ್ಲೋಕೆ ಯಾವ ಚಾನ್ಸ್ ಇತ್ತು? ಅವರತ್ರ ಯಾವ ಹೊಸ ಅಸ್ತ್ರವಿತ್ತು? ಅಲ್ಲೇ ಅವರು ತಮ್ಮ ಬ್ರಹ್ಮಾಸ್ತ್ರವನ್ನ ಹೊರತೆಗೆದಿತು. ನ್ಯಾಷನಲ್ ಕಮಿಷನ್ ಮುಂದೆ ಅವರು ಪಾಲಿಸಿಯ ಬೇರೆದೇ ಒಂದು ಭಾಗವನ್ನ ತೋರಿಸಿದ್ರು. ಅದು ಷರತ್ತು ಹತ್ತು ಅಥವಾ ಕಂಡೀಷನ್ ಟೆನ್. ಈ ನಿಯಮ ವಾಹನದ ಬಗ್ಗೆ ಮಾತಾಡ್ತಿರ್ಲಿಲ್ಲ, ಬದಲಾಗಿ ಇನ್ಶೂರೆನ್ಸ್ ಮಾಡಿಸಿದವರ ಜವಾಬ್ದಾರಿಯ ಬಗ್ಗೆ ಮಾತಾಡ್ತಿತ್ತು. ನೋಡಿ, ಈ ಒಂದೇ ಒಂದು ಷರತ್ತು ಇಡೀ ಕೇಸ್ನ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಚರ್ಚೆ ಈಗ ಬಸ್ ಗಮನಿಸದೆ ಬಿಟ್ಟಿಂದ ಅನ್ನೋದ್ರಿಂದ ಚಿನ್ನವನ್ನ ಸಾಗಿಸ್ತಾ ಇದ್ದ ನೌಕರ ತನ್ನ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸಿದ್ನಾ ಅನ್ನೋ ಕಡೆಗೆ ತಿರುಗ್ತು. ಈಗ ಇಡೀ ಕೇಸ್ ನಿಂತಿದ್ದು ಒಂದೇ ಒಂದು ಕಾನ್ಸೆಪ್ಟ್ ಮೇಲೆ. ಅದನ್ನ ಇಂಗ್ಲಿಷ್ನಲ್ಲಿ due diligence ಅಂತಾರೆ. ಅಂದ್ರೆ ನಮ್ಮ ವಸ್ತುಗಳನ್ನ ನಾವೇ ಕಾಪಾಡ್ಕೊಳ್ಳೋಕೆ ತೆಗೆದುಕೊಳ್ಬೇಕಾದ ಸಾಮಾನ್ಯ ಜಾಗರೂಕತೆ. ಪ್ರಶ್ನೆ ಇದಾಗಿತ್ತು: ಇಪ್ಪತ್ತೊಂದು ಲಕ್ಷದ ಚಿನ್ನದ ಬ್ಯಾಗು ಒಂದು ಪಬ್ಲಿಕ್ ಬಸ್ನಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಹೋಗೋದು ಯೋಗ್ಯವಾದ ಶ್ರದ್ಧೆ ಆಗುತ್ತಾ? ನ್ಯಾಷನಲ್ ಕಮಿಷನ್ ಒಂದು ಬಹಳ ಮುಖ್ಯವಾದ ತೀರ್ಪು ನೀಡಿತು. ಅವರಂದಿದ್ದು, ಪಾಲಿಸಿಯ ನಿಯಮಗಳನ್ನ ಒಂದೊಂದಾಗಿ ನೋಡಬಾರ್ದು, ಒಟ್ಟಾಗಿ ನೋಡ್ಬೇಕು. ಸರಿ, ಬಸ್ಸನ್ನ ಗಮನಿಸದೆ ಬಿಟ್ಟಿರ್ಲಿಲ್ಲ ಅನ್ನೋದು ನಿಜವೇ ಇರ್ಬೋದು. ಆದ್ರೆ ಆ ನೌಕರ ಇಪ್ಪತ್ತೊಂದು ಲಕ್ಷದ ಚಿನ್ನವನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಬೇಕಾದ ಯೋಗ್ಯವಾದ ಶ್ರದ್ಧೆ ಅಥವಾ ಕಾಳಜಿಯನ್ನ ತೋರ್ಸ್ಲಿಲ್ಲ. ಆ ಬ್ಯಾಗನ್ನ ತನ್ನ ಜೊತೆಯಲ್ಲೇ ಇಟ್ಕೊಳ್ಬೇಕಿತ್ತು. ಇದು ಸ್ಪಷ್ಟವಾದ ನಿರ್ಲಕ್ಷ್ಯ. ಸೊ ಫೈನಲ್ ರಿಸಲ್ಟ್ ಏನಾಯ್ತು ಅಂದ್ರೆ, ಎಲ್ಲವೂ ಉಲ್ಟಾ. ರಾಜ್ಯ ಆಯೋಗದ ಗೆಲುವು ರದ್ದಾಯ್ತು. ಇನ್ಶೂರೆನ್ಸ್ ಕಂಪನಿಯ ವಾದವನ್ನು ಎತ್ತಿ ಹಿಡಿಯಲಾಯಿತು ಮತ್ತು ಕೊನೆಗೆ ಆ ಜ್ಯುವೆಲ್ಲರಿ ಕಂಪನಿಯ ಕ್ಲೇಮ್ ಸಂಪೂರ್ಣವಾಗಿ ತಿರಸ್ಕರಿಸಲ್ಪಟ್ಟಿತು. ಅವರಿಗೆ ಒಂದು ರೂಪಾಯಿಯೂ ಸಿಗ್ಲಿಲ್ಲ.
ಈ ಇಡೀ ಕಥೆಯಿಂದ ನಾವೇನ್ ಕಲಿಬೋದು? ನೋಡಿ, ಇನ್ಶೂರೆನ್ಸ್ ಪಾಲಿಸಿ ಅಂದರೆ ಬರೀ ಪ್ರೀಮಿಯಂ ಕಟ್ಟಿ ರಕ್ಷಣೆ ಪಡೆಯೋದಲ್ಲ, ಅದು ಒಂದು ಒಪ್ಪಂದ. ಇದರಲ್ಲಿ ಇನ್ಶೂರೆನ್ಸ್ ಕಂಪನಿಗೆ ಜವಾಬ್ದಾರಿ ಇರೋ ಹಾಗೆ ಪಾಲಿಸಿ ಮಾಡಿಸಿದವರಿಗೂ ಕೆಲವು ಜವಾಬ್ದಾರಿಗಳಿರ್ತವೆ. ಹಾಗಿದ್ರೆ ಇನ್ಶೂರೆನ್ಸ್ ಪಾಲಿಸಿ ಇದ್ದವ್ರು ಏನ್ ಮಾಡಬೇಕು? ಮೊದಲನೇದಾಗಿ ಪಾಲಿಸಿಯನ್ನ ಪೂರ್ತಿಯಾಗಿ ಓದಬೇಕು. ಕೇವಲ ಏನು ಕವರ್ ಆಗುತ್ತೆ ಅಂತ ನೋಡೋದಲ್ಲ, ಷರ್ತುಗಳು ಅಥವಾ ಕಂಡೀಷನ್ಸ್ ಅನ್ನೋ ವಿಭಾಗದಲ್ಲಿ ಆ ರಕ್ಷಣೆಯನ್ನು ಪಡೆಯೋಕೆ ನಾವು ಏನ್ ಮಾಡಬೇಕು, ನಮ್ಮ ಜವಾಬ್ದಾರಿಗಳೇನು ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಈ ಕಥೆಯ ಕೊನೆಯಲ್ಲಿ ಒಂದೇ ಒಂದು ಪ್ರಶ್ನೆ, ಪ್ರತಿಯೊಬ್ಬರೂ ತಮ್ಮ ಇನ್ಶೂರೆನ್ಸ್ ಪಾಲಿಸಿಯನ್ನ ನೋಡಿ ಕೇಳುಕೊಳ್ಳಬೇಕಾದ ಪ್ರಶ್ನೆ ಇದು: ಈ ಪಾಲಿಸಿ ನನ್ನಿಂದ ಏನನ್ನು ನಿರೀಕ್ಷಿಸುತ್ತಿದೆ? ಯಾಕಂದ್ರೆ ಈ ಪ್ರಕರಣ ತೋರಿಸಿದ ಹಾಗೆ ಆ ಸಣ್ಣ ಅಕ್ಷರಗಳಲ್ಲಿ ಬರೆದಿರುವ ಉತ್ತರವೇ ನಮ್ಮ ಲಕ್ಷಾಂತರ ರೂಪಾಯಿಗಳನ್ನ ರಕ್ಷಿಸಬಹುದು ಅಥವಾ ನಮ್ಮ ಕೈಯಿಂದ ಹೋಗುವಂತೆ ಮಾಡಬಹುದು. ಯೋಚಿಸಿ.